ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು. ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ನಮಸ್ತೆ ಸರ್.
ಸರ್, ಹೇಳಿರಿ, ನಮಗೊಂದು ಕಾರ್ ಗಾಡಿ ಕಳ್ಸಿಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು ಸರ್, ಇದು Honda City S. ಐವಿಕ್ ಟಾಪ್ ಎಂಡ್ ಸರ್ ಇದು.
Honda City S ಐವಿಕ್ ರೀ?
ಹೌದು sir.
Okay, ಟಾಪ್ ಎಂಡ್ variant ಇದು?
ಹೌದು ಸರ್.
ಏನೈತೆ ರೀ ಮಾಡಲ್ಲು?
ಸರ್, ಇದು 2011, 12, 11 ಮ್ಯಾನುಫ್ಯಾಕ್ಚರು, 12 ರಿಜಿಸ್ಟ್ರೇಷನ್ ಸರ್.
2011 ಎಂಡ್ ಐತ್ರಿ ಮಾಡಲ್ಲು?
ಹೌದು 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 ಸರ್.
ಓಕೆ, ತಾವು ಓನರ್ ಎಷ್ಟಿಗೆ ಗಾಡಿಗೆ?
Second owner sir.
ಗಾಡಿ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ?
ಹೌದು ಸರ್.
ಸರ್, ರನ್ನಿಂಗಲ್ಲಿ ಎಷ್ಟು ಐತ್ರಿ ಕಿಲೋಮೀಟ್ರು?
ಸರ್, 67,000 ಓಡಿದೆ ಸರ್ ರನ್ನಿಂಗ್.
ಸರ್, 67,000 ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಇಲ್ಲ ಸರ್, ಹೊರಗಡೆ ಸರ್ವಿಸು, ಬಟ್ ಇದು ಜೆನ್ಯೂನ್ ಸರ್, 67,000ನೇ ಓಡಿದೆ.
ಓಕೆ, ಸರ್ವಿಸ್ ಮಾತ್ರ ಹೊರಗಡೆ ಕೂಡ ಮಾಡಿಸಿದ್ರೆ, ಆದರೆ ರನ್ನಿಂಗ್ ಮೀಟ್ರ್ ಮಾತ್ರ ಜೆನ್ಯೂನ್ ರನ್ನಿಂಗ್ ಓಡೈತ್ರಿ?
ಹೌದು ಹೌದು ಸರ್.
ಟೈರ್ ಕಂಡೀಷನ್ ಎಲ್ಲ ನೋಡೋದಾದ್ರೆ ಫ್ರಂಟ್ ಟು ಬ್ಯಾಕ್ ಸೈಡ್ stepney ಇದು ಟೈರ್ ಎಷ್ಟು ಪರ್ಸೆಂಟ್ ತನಕ ಐತೆ ಸರ್ ಟೈರು?
ಸರ್, ಐದು ಟೈರು ನಿಮಗೆ ಫ್ರಂಟು ಬ್ಯಾಕು ಸ್ಟೆಪ್ನಿ ಎಲ್ಲ ಸೇರಿ 50% ಇದಾವೆ ಸರ್.
50% ತನಕ ಟೈರ್ ಐತ್ರಿ?
ಹೌದು ಸರ್.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ಪಲ್ಲಿ ಯಾವ ಥರ ಇಟ್ಕೊಂಡಿರಾ?
ಸರ್, ಬಂಪರ್ ಟು ಬಂಪರು ಎಲ್ಲ ಒರಿಜಿನಲ್ ಇದೆ, ಬಾಡಿ ಲೈನು ಗಾಡಿ. ಇಂಜಿನ್ ಅಂತೂ ಅಲ್ಟಿಮೇಟ್ ಸರ್, ಗುಡ್ ಕಂಡೀಷನಲ್ಲಿದೆ.
ಇಂಜನ್ ಬಂದುಬಿಟ್ಟು ಸೀಲ್ಡ್ ಇಂಜನ್ ಐತ್ರೋ ಏನು ಕೆಲಸ ಆಗೈತೆ ಆಲ್ರೆಡಿ?
ಏನು ಒಂದು ರೂಪಾಯಿ ಕೆಲಸ ಆಗಿಲ್ಲ ಸರ್, ಸೀಲ್ಡ್ ಇಂಜಿನೇ ಇದೆ ಸರ್.
ಓಕೆ, ಇನ್ನೂವರೆಗೂ ಕೆಲಸಕ್ಕೆ ಬಂದೇ ಇಲ್ಲ ರೀ?
ಇಲ್ಲ ಇಲ್ಲ ಇಲ್ಲ.
ಅದು ಬಿಟ್ಟರೆ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂಟು, ಸ್ಕ್ರಾಚಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಐತ್ರಿ?
ಏನೂ ಇಲ್ಲ ಸರ್, ಗಾಡಿ ಬಂಪರ್ ಟು ಬಂಪರ್ ಒರಿಜಿನಲ್ ಪೇಂಟಲ್ಲಿದೆ. ಗುಡ್ ಕಂಡೀಷನಲ್ಲಿದೆ.
ಓಕೆ ಸರ್, ನಿಮ್ಮ ಕೈಯಾಗ ಮಾತ್ರ ಇವಾಗ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಕ್ಲಿಯರ್ ಇದೆ, ಹೌದು ಸರ್.
ಏನು ಬರುತ್ತೆ ಮೈಲೇಜ್ ಎಲ್ಲ?
ಸರ್, ಮೈಲೇಜ್ ನಿಮಗೊಂದು 16, 15, 16 ಬರ್ತದೆ ಸರ್ ಇದು petrol. Pure petrol vehicle. 15, 16 ಬರ್ತದೆ.
15ರ ಮೇಲೆ ಬರ್ತೈತೆ ರೀ?
ಹೌದು ಸರ್.
ಓಕೆ, ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ನೋಡೋದಾದ್ರೆ ಸರ್, ಫೀಚರ್ಸು ಕಂಪ್ನಿ ಫಿಟೆಡ್ ಬಂದಿರೋದಾಗಿರ್ಬೋದು, ತಮ್ಮ ಕಡೆಯಿಂದ ಎಕ್ಸ್ಟ್ರಾ ಫಿಟೆಡ್ ಆಫ್ಟರ್ ಮಾರ್ಕೆಟಿಂಗ್ ಏನಾದರೂ ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದೀರಾ?
ಸರ್, ಕಂಪ್ನಿ ಫಿಟೆಡಲ್ಲೇ ಇರೋದೇ ಸಾಕಷ್ಟಿದೆ ಸರ್. ಅದರಲ್ಲಿ ನೋಡಿ, ಈಗ pure leather seat, company fitted leather seat ಕವರೇ ಇದಾವೆ. ಸೀಟ್ಸ್ ಇದಾವೆ ಎಲ್ಲ. ಮತ್ತೆ ಆಂಡ್ರಾಯ್ಡ್ ಮ್ಯೂಸಿಕ್ ಸಿಸ್ಟಮ್ ಇದೆ. ಮತ್ತೆ ಏರ್ ಬ್ಯಾಗ್ಸ್ ಇದೆ, ಡ್ಯೂಯಲ್ ಏರ್ ಬ್ಯಾಗ್ಸ್ ಇದಾವೆ, ABS ಇದು.
ಹ್ಞೂ ಹ್ಞೂ ಹ್ಞೂ
ಏರ್ ಬ್ಯಾಗ್ ಬರ್ತವೆ ಎರಡು.
ಅದಾದ್ಮೇಲೆ ನಿಮಗೆ ಮತ್ತೆ ಸ್ಟೇರಿಂಗ್ ಕಂಟ್ರೋಲ್ ಎಲ್ಲ, ಸ್ಟೇರಿಂಗಲ್ಲೇ ಕಂಟ್ರೋಲ್, ಸ್ಟೇರಿಂಗ್ ಕಂಟ್ರೋಲ್ ಎಲ್ಲ ಇದೆ ಸರ್.
ಸ್ಟೇರಿಂಗ್ ಮೌಂಟ್ ಕಂಟ್ರೋಲ್ ಐತ್ರಿ ಎಲ್ಲ?
ಹೌದು ಹೌದು ಸರ್.
ಓಕೆ, ಪವರ್ ಸ್ಟೇರಿಂಗ್ ಆಗಿರ್ಬೋದು, power window, AC work, music system, central lock, air bag, dual air bag ಕೂಡ ಐತ್ರಿ. ಸೀಟ್ ಕೂಡ ಲೆದರ್ ಸೀಟ್ ಕವರ್ ಕೂಡ ಹಾಕ್ಸಿದ್ರ ತಾವು?
ಹೌದು ಸರ್, ಹೌದು ಸರ್, ಎಲ್ಲ ಇದೆ. ಕಂಪ್ನಿಯಿಂದಾನೇ ಬಂದಿರೋದು ಹೆಂಗಿದೆಯೋ ಯಥಾಸ್ಥಿತಿ ಹಂಗೆ ಇದೆ ಸರ್.
ಓಕೆ, ಕ್ರೋಮ್ ಆ್ಯಂಡ್ರಾಯ್ಡ್ ಏನೇನು ಐತಿ ಅದೆಲ್ಲ ಕೂಡ ವರ್ಕಲ್ಲೇ ಇರುವಂಥದ್ದು?
ಎಲ್ಲ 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 ವರ್ಕಲ್ಲಿದೆ ಸರ್. ಮತ್ತೆ ಎರಡು ಚಾವಿನೂ ಇದಾವೆ, ಎರಡು ಕೀನು ವರ್ಕ್ ಇದಾವೆ ಸರ್.
ಹೌದ್ರಾ?
ಹೌದು ಸರ್.
ಓಕೆ, ಗಾಡಿ ತೊಗೊಂಡ್ರೆ ಯಾಕಂದ್ರೆ ಟಾಪ್ ಎಂಡ್ ವೇರಿಯಂಟ್ ಅಂದರೆ ಎಲ್ಲ ಫೀಚರ್ಸ್ ಕೂಡ ಇದರಲ್ಲಿ ಇರುತ್ತೆ ಅಂತ ಹೇಳ್ತಾ ಇದ್ದೀರಾ?
ಹೌದು ಸರ್, ಖಂಡಿತ.
ತೊಗೊಳೋರಿಗೆ ಏನೋ ಒಂದು ಅವಶ್ಯಕತೆ ಇಲ್ಲ ಹಾಕ್ಸೋಬೇಕು ಅನ್ನೋದು ಏನು?
ಏನೂ ಇಲ್ಲ ಸರ್, ಖರ್ಚೇ ಏನೂ ಇಲ್ಲ ಸರ್. ತಗೊಳೋದು, ಪೆಟ್ರೋಲ್ ಹಾಕ್ಸ್ಕೊಂಡು ಓಡಿಸ್ಕೊಳೋದು ಅಷ್ಟೇ ಸರ್, ಇನ್ನೇನು ಖರ್ಚಿಲ್ಲ.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC insurance ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, FC ಈಗ 27 ತನಕ FC ಇದೆ. ರನ್ನಿಂಗೇ ಇದೆ ಅದು. ಮತ್ತೆ ಇನ್ಸೂರೆನ್ಸು ಫ್ರೆಶ್ ಇದೆ, third party insurance, fresh insurance ಇದೆ ಸರ್.
ಫ್ರೆಶ್ ಮಾಡಿಸಿದ್ರಾ ಇನ್ಸೂರೆನ್ಸ್ ಕೂಡ?
ಹೌದು ಹೌದು ಸರ್.
ಓಕೆ, ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, 290ಗೆ ಕೊಟ್ಬಿಡ್ತೀನಿ ಸರ್.
2,90,000ಕ್ಕೆ?
ಹೌದು ಸರ್, 2,90,000 ಕೊಡ್ತೀನಿ. ಮತ್ತೆ ಅವ್ರ ಹೆಸರು CCನೂ ತೆಗೆದು ಕೊಡ್ತೀನಿ ಸರ್.
CC ಸಮೇತ ಗಾಡಿ ಕೊಡ್ತೀರಾ?
CC ಸಮೇತ ತೆಗೆದು ಕೊಡ್ತೀವಿ 2,90,000ಕ್ಕೆ. ನಿಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಬರ್ತಾರೆ ಅಂದರೆ ಇನ್ನೂ ಒಂದು 10,000 ಕಡಿಮೆನೇ ಕೊಡ್ತೀನಿ ಸರ್.
ಓಕೆ, 2,80,000 ಗಾಡಿ ಕೊಡ್ತೀರಾ?
ಖಂಡಿತ ಕೊಡ್ತೀನಿ ಸರ್.
ಓಕೆ, ಮಾಡಲ್ ಬಂದುಬಿಟ್ಟು 2011 ಮಾಡಲ್ ಎಂಡ್ ಐತ್ರಿ. ತಾವು ಆಲ್ರೆಡಿ ಸೆಕೆಂಡ್ ಓನರ್, ಗಾಡಿ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ.
ಹೌದು ಸರ್, 11 12 ರಿಜಿಸ್ಟ್ರೇಷನ್ನು, 12 ಮ್ಯಾನುಫ್ಯಾಕ್ಚರ್ 11.
ಓಕೆ ಸರ್, ಅದೇ 2,80,000 ಗಾಡಿ ಕೊಡಕ್ಕೆ ರೆಡಿ ಇದ್ದೀರಾ?
ಖಂಡಿತ ಸರ್.
ಗಾಡಿ ಇರುವಂಥ ಲೊಕೇಶನ್ ರೀ?
ಇದು ಬೆಂಗಳೂರು ಏರ್ಪೋರ್ಟ್ ಹತ್ರ ಬೂದಿಗೆರೆ ಅಂತ ಇದೆ, ಬೂದಿಗೆರೆಯಲ್ಲಿ ಸರ್.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹೌದು ಹೌದು ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ. ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡಿ ಮಾಡಿಕೊಡೋ ಪ್ರಯತ್ನ ಮಾಡಿ sir. Thank you.
Thank you sir.